ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ನಾನು ಸಿಹಿ ಕುಂಬಳಕಾಯಿದು ತಿರುಳಿನ ಚಟ್ನಿ ಮಾಡ್ತಾ ಇದ್ದೇನೆ. ನನಗೆ ಈ ಬೀಜ ಬೇಡ, ಬೀಜ ಹಾಕು ಅಂತೇಳಿ ಇದು ಬೀಜ ಮಾತ್ರ ತೆಗಿತಾ ಇದ್ದೇನೆ. ಇದು ಸ್ವಲ್ಪ ಬೆಳ್ತಿದೆ ಬೀಜ, ಅದಕ್ಕೆ ಬೀಜ ತೆಗೆದು ಅದರ ತಿರುಳು ಮಾತ್ರ ತಗೊಳ್ತಾ ಇದ್ದೇನೆ. ಎಳ್ತು ಬೀಜ ಆದರೆ ಬೀಜ ಸಹ ಹಾಕ್ಬೋದು. ಇದ್ರ ಬೀಜ ಚೆನ್ನಾಗಿದೆ ಇದು. ಹಾಗೆ ನಾವು ಹಾಕಿದರೆ ಬಳ್ಳಿ ಆಗ್ತದಲ್ಲ, ಹಾಗೆ ತೆಗೆದಿಟ್ಟಿದ್ದೇನೆ.
ಈ ತಿರುಳನ್ನು ಚೆನ್ನಾಗಿ ತೊಳ್ಕೊಂಡು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ನಾನು ಇದನ್ನು ಬೇಯಿಸ್ಕೊಳ್ಳಿಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ
ಚೆನ್ನಾಗಿ ಬೆಂದಿದೆ ಇದು.
ನೋಡಿ, ಇಷ್ಟು ಬೆಂದರೆ ಸಾಕು. ಸ್ವಲ್ಪ ತಣಿಲಿಕ್ಕೆ ಬಿಡ್ತೇನೆ.
ಈಗ ಈ ಸಿಹಿ ಕುಂಬಳದ ತಿರುಳನ್ನು ಬೇಯಿಸ್ಕೊಂಡಿದ್ದೇನೆ.
ಮಿಕ್ಸಿ ಮಾಡ್ಕೊಳ್ಳುವ.
ಜೊತೆಗೆ ಈಗ ನಾವು ಮಿಕ್ಸಿ ಮಾಡಲಿಕ್ಕೆ ಇದೊಂದು ನೆಕ್ಸ್ಟ್ ತೆಂಗಿನ ತುರಿ, ಸ್ವಲ್ಪ ಹುಣಸೆ ಹುಳಿ, ಗಂಧರಿ ಮೆಣಸು ಮತ್ತು ಅರ್ಧ ಈರುಳ್ಳಿ ತೊಗೊಂಡಿದ್ದೇನೆ. ನೆಕ್ಸ್ಟ್ ರುಚಿಗೆ ತಕ್ಕುವಷ್ಟು ಉಪ್ಪು. ಇವಾಗ ಇದು ಮಿಕ್ಸಿ ಆಗಿದೆ. ನೆಕ್ಸ್ಟ್ ಇದಕ್ಕೊಂದು ಈರುಳ್ಳಿ ಹಾಕಿ ಬೇಕಾದರೆ ಒಗ್ಗರಣೆ ಕೊಡ್ಬೋದು, ಇಲ್ಲದ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು.
ಇದು ನಾವು ನೀರು ದೋಸೆ, ಉದ್ದಿನ ದೋಸೆ, ದೋಸೆಗಳಿಗೆಲ್ಲ ಚೆನ್ನಾಗಾಗ್ತದೆ ಕಾಂಬಿನೇಷನು. ಸ್ವಲ್ಪ ಖಾರ ಇದ್ದರೆ ಅನ್ನದ ಜೊತೆನೂ ಊಟ ಮಾಡಲಿಕ್ಕೆ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ ನೋಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ vismaya ಚಾನಲ್ನ ನೋಡ್ತಾ ಇದ್ದರೆ subscribe ಮಾಡಿ.